ಜಾರಿ ನಿರ್ದೇಶನಾಲಯದ ಸುಳಿಯಲ್ಲಿ ಮಾಜಿ ಶಾಸಕ ಇದೀಗ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇವತ್ತು ಇಡಿಯಿಂದ kn rajanna ಅವರ ವಿಚಾರಣೆ ಆಗುತ್ತೆ. ದೆಹಲಿ ಇಡಿ ಕಚೇರಿಯಲ್ಲಿ ರಾಜಣ್ಣ ಅವರ ವಿಚಾರಣೆಯನ್ನ ಅಧಿಕಾರಿಗಳು ನಡೆಸ್ತಾರೆ. ಇಡಿ ವ್ಯೂಹದಲ್ಲಿ ಇದೀಗ kn rajanna ಇದ್ದಾರೆ. ಇವತ್ತು ಅಧಿಕಾರಿಗಳ ಮುಂದೆ ವಿಚಾರಣೆಯನ್ನ ಎದುರಿಸಲಿದ್ದಾರೆ kn rajanna. ಇನ್ನು ದೆಹಲಿಯ ಇಡಿ ಕಚೇರಿಯಲ್ಲಿ ವಿಚಾರಣೆ ನಡೆಯುತ್ತೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ kn rajanna ಅವರು. ಆ ಟೈಮ್ನಲ್ಲಿ ಸಾಲವನ್ನ ಕೊಟ್ಟಿದ್ರು. ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಒಡೆತನದ ಕಂಪನಿಗೆ ಇವರು ಸಾಲವನ್ನ ಕೊಟ್ಟಿದ್ರು. ಹರ್ಷ ಶುಗರ್ಸ್ಗೆ ಸಾಲ ಕೊಟ್ಟಿರುವ ಬಗ್ಗೆ ಇವತ್ತು ಅಧಿಕಾರಿಗಳು kn rajanna ಅವರನ್ನ ವಿಚಾರಣೆಯನ್ನ ನಡೆಸ್ತಾರೆ. ಇನ್ನು ಅಪೆಕ್ಸ್ ಹಾಗೇನೆ ವಿವಿಧ ಸಹಕಾರ ಬ್ಯಾಂಕ್ಗಳಿಂದ 300 ಕೋಟಿ ಸಾಲವನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪಡ್ಕೊಂಡಿದ್ರು. ಈ ಬಗ್ಗೆ ಮಾಜಿ ಶಾಸಕ kn rajanna ಅವರ ವಿಚಾರಣೆಯನ್ನ ಇವತ್ತು ಅಧಿಕಾರಿಗಳು ನಡೆಸ್ತಾರೆ. ಇನ್ನು ಬೆಳಗ್ಗೆ 11:30ಗೆ ಇಡಿ ಅಧಿಕಾರಿಗಳ ಮುಂದೆ ಹಾಜರಾಗ್ತಾರೆ kn rajanna. ಎಲ್ಲಾ ದಾಖಲೆಯನ್ನ ನಾನು ತಂದಿದ್ದೀನಿ, ಏನ್ ಕೇಳ್ತಾರೋ ಪ್ರಶ್ನೆಗಳನ್ನ ಅದಕ್ಕೆಲ್ಲ ನಾನು ಉತ್ತರವನ್ನ ಹೇಳ್ತೀನಿ. ಸಾಲ ಕೊಟ್ಟಿರೋದಕ್ಕೆ ಎಲ್ಲಾ ದಾಖಲೆಗಳು ಕೂಡ ಸರಿಯಾಗಿ ಇದೆ ಅಂತ ದೆಹಲಿಯಲ್ಲಿ kn rajanna news 18 ಕನ್ನಡಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
300 ಕೋಟಿ ಕೊಟ್ಟವ್ರೆ, 500 ಕೋಟಿ ಕೊಟ್ಟವ್ರೆ, ಅಪೆಕ್ಸ್ ಬ್ಯಾಂಕಲ್ಲಿ ಕೊಟ್ಟವ್ರೆ, ತುಮಕೂರು ಡಿಸ್ಟ್ರಿಕ್ಟ್ ಬ್ಯಾಂಕಲ್ಲಿ ಕೊಟ್ಟವ್ರೆ ಅಂತ ಎಲ್ಲ ಬರ್ತಾ ಇದೆ. ಅವೆಲ್ಲ ಸುಳ್ಳು. ನಾವು ಸಾಲ ಕೊಟ್ಟಿರೋದು ಶುಗರ್ ಫ್ಯಾಕ್ಟ್ರಿಗೆ ಕಾನೂನು ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಸಾಲ ಕೊಡೋವಾಗ ಸುಮ್ಮನೆ ಯಾರೂ ಕೊಡೋದಿಲ್ಲ, ತರಕಾರಿ ವ್ಯಾಪಾರ ಥರ ಯಾರೂ ಕೊಡೋದಿಲ್ಲ. ಅದಕ್ಕೆಲ್ಲ ಸೂಕ್ತವಾದ ದಾಖಲೆಗಳು ಅದಕ್ಕೆಲ್ಲ ತೊಗೊಳ್ತಾರೆ, ಮಾಡಿರ್ತಾರೆ, ಅದೆಲ್ಲ ಕಾನೂನಲ್ಲಿ. ಮತ್ತು ಕನ್ಸಾರ್ಷಿಯಂ ಬ್ಯಾಂಕರ್ಸ್ ಕೊಟ್ಟಿರ್ತಕ್ಕಂಥದ್ದು ಅಪೆಕ್ಸ್ ಬ್ಯಾಂಕ್ ನೇತೃತ್ವದಲ್ಲಿ Bijapur, Bagalkote, South Canara, North Canara, Tumakuru DCC bank ಇಷ್ಟೆಲ್ಲ ಸೇರಿ ಕೊಟ್ಟಿರ್ತಕ್ಕಂಥದ್ದು. ಅದೆಲ್ಲ ಕಾನೂನು ಪ್ರಕಾರ ಇದೆ. ಅದ್ರದ್ದೇನು ಯಾವುದೇ ರೀತಿಯಲ್ಲಿ ಯಾರು ಬೇಕಾದರೂ ಯಾವ ಮಾಹಿತಿ ಬೇಕಾದ್ರೂ, ಇನ್ಫ್ಯಾಕ್ಟ್ ನಾನು ಇರಬಹುದು ಅಂತೇಳಿ ಎಲ್ಲ ದಾಖಲೆನೂ ಕೂಡ ನಾನು ನಮ್ಮ CGM ಜೊತೆಯಲ್ಲಿ ಎಲ್ಲ ದಾಖಲೆಗಳು ಕೂಡ ತಂದಿದ್ದೇನೆ. ಕೇಳಿದ್ರೆ ಈಗನೇ ಕೊಡ್ತೀನಿ. From beginning to till today ಏನೆಲ್ಲ ಟ್ರಾನ್ಸಾಕ್ಷನ್ಸ್ ಆಗಿದೆ, ಏನೇನಾಗಿದೆ, ಯಾರ್ಯಾವ ಬ್ಯಾಂಕಿಗೆ ಸಾಲ ಕೊಟ್ಟಿದ್ದಾರೆ ಮತ್ತು ಅವ್ರು ಎಷ್ಟೆಷ್ಟು ರೀಪೇಮೆಂಟ್ ನಮಗೆ ಕೊಟ್ಟಿದ್ದಾರೆ, ಎಲ್ಲನೂ ಕೂಡ ದಾಖಲೆ ಇದೆ. ಬಟ್ ನನ್ನ ಇದು ಅದಕ್ಕೋಸ್ಕರ ಅಂತ ಹೇಳಿದ್ದು ಸಾಲದ ವಿಚಾರದಲ್ಲಿ ಏನಿಲ್ಲ. ಬಟ್ ಪ್ರಮೋಟರ್ಸ್ ಈಕ್ವಿಟಿ ಎಮ್ಮ ಏನು ಹಾಕಿರ್ತಾರೆ ಅದ್ರದ್ದು ಸೋರ್ಸನ್ನು ಅವರು ಡಿಗೌಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬಹುದೇನೋ ಅಂತ ನಾನು ಅನ್ಕೊತಾ ಇದ್ದೀನಿ. 300 ಕೋಟಿ ಕೊಟ್ಟ.
ಇದು ದೆಹಲಿಯಲ್ಲಿ ರಾಜಣ್ಣ ಅವರು ಕೊಟ್ಟಿರುವಂತ ಸ್ಟೇಟ್ಮೆಂಟ್. News18 ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿಯನ್ನು ಕೊಡುವಂತ ಟೈಮ್ ನಲ್ಲಿ ಅವ್ರು ಹೇಳಿದ್ದಾರೆ, ಎಲ್ಲಾ ದಾಖಲೆ ನಾನು ತಂದಿದ್ದೀನಿ, ಸುಮ್ನೆ ಹಂಗೆಲ್ಲ ಸಾಲ ಕೊಡೋದಕ್ಕೆ ಬರೋದಿಲ್ಲ, ಅದಕ್ಕೊಂದು ಪ್ರೊಸೀಜರ್ ಅಂತ ಇರುತ್ತೆ, ಅದೇ ರೀತಿಯಲ್ಲೇ ನಾವು ಸಾಲವನ್ನ ಕೊಟ್ಟಿರೋದು, ಅದಕ್ಕೆ ಪೂರಕವಾಗಿರುವಂತ ಎಲ್ಲಾ ಡಾಕ್ಯುಮೆಂಟ್ಸ್ ನಾನು ಹಿಡ್ಕೊಂಡ್ ಬಂದಿದ್ದೀನಿ. ಅಧಿಕಾರಿಗಳು ಇವತ್ತು ಏನೇನು ಪ್ರಶ್ನೆಗಳನ್ನ ಕೇಳ್ತಾರೆ ಅದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಾಲದ ವಿಚಾರವಾಗಿ ಕೂಡ ಅವರು ಸಾಕಷ್ಟು ಮಾತುಗಳನ್ನ ಹೇಳಿದ್ದಾರೆ. ಬಟ್ ಇವತ್ತು ಯಾವ ರೀತಿಯಲ್ಲಿ ಆ ವ್ಯೂಹದಲ್ಲಿ ಸಿಲುಕ್ತಾರೆ kn rajanna ಅನ್ನೋದನ್ನ ನೋಡ್ಬೇಕಾಗತ್ತೆ. 11:30ಗೆ ಅವರು ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿರುವಂತ ನಮ್ಮ ನವದೆಹಲಿ ರಿಪೋರ್ಟರ್ ಧರಣೇಶ್. ಧರಣೇಶ್, ಎಲ್ಲಾ ರೀತಿಯ ಡಾಕ್ಯುಮೆಂಟ್ಸ್ ನಾನು ತಂದಿದ್ದೀನಿ, ಸಿದ್ಧನಾಗೆ ಬಂದಿದ್ದೀನಿ ಅಂತ ಹೇಳ್ತಾ ಇದ್ರು ರಾಜಣ್ಣ ಅವ್ರು ಮಾತಾಡುವಾಗ News18 ಕನ್ನಡಕ್ಕೆ. ಸೊ ಯಾವ ರೀತಿ ಪ್ರಿಪೇರ್ ಆಗಿದಾರಂತೆ ಹಾಗಾದ್ರೆ ಅವರು?
ಈಗ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ KN Rajanna ಇವತ್ತು ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ. ಬೆಳಿಗ್ಗೆ 11 ಗಂಟೆಗೆ ದೆಹಲಿಯ ಮುಖ್ಯ ಕಚೇರಿನಲ್ಲಿ ಅವರ ವಿಚಾರಣೆ ನಡೆಯುತ್ತೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನಗೆ ಯಾವುದೇ ನಿರ್ದಿಷ್ಟವಾದಂತಹ ವಿಷಯವನ್ನ ತಿಳಿಸಿಲ್ಲ, ಇಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಮಾಡ್ತೀವಿ ಬನ್ನಿ ಅಂತ ಹೇಳಿಲ್ಲ. ಆದ್ರೆ ನಾನು ಎಲ್ಲ ರೀತಿಯ ದಾಖಲೆಗಳನ್ನ, ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಪೆಕ್ಸ್ ಬ್ಯಾಂಕ್ ನ ಬೇರೆ ಬೇರೆ ಬ್ಯಾಂಕ್ಗಳಿಂದ, ಬೇರೆ ಬೇರೆ DCC ಬ್ಯಾಂಕ್ಗಳಿಂದ ಕೊಟ್ಟಿರುವಂತಹ ಸಾಲಗಳ ವಿವರ, ಅದರ ಮರುಪಾವತಿಯ ವಿವರ ಮತ್ತು ಡೇ 1 ಇಂದ ಇಲ್ಲಿವರೆಗೆ ನಡೆದಿರುವಂತಹ ವ್ಯವಹಾರಗಳ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಒಳಗೊಂಡಂತಹ ದಾಖಲೆಗಳನ್ನ ತಂದಿದ್ದೇನೆ ಅನ್ನುವಂತಹ ಮಾಹಿತಿಯನ್ನ ನೀಡಿದರು. DK Shivakumar ಅವರ ಸಲ್ಲಿಸಿರುವಂತಹ ಏನೋ FIR ಸಂಬಂಧಪಟ್ಟಂಗೆನೆ ನನಗೆ ನೋಟಿಸ್ ಕೊಟ್ಟಿರೋದ್ರಿಂದ ಇದೇ ವಿಷಯಕ್ಕೆ ಇರಬಹುದು ಅನ್ನುವಂಥದ್ದು ನನ್ನ ಅಂದಾಜಷ್ಟೇ ಅಂತ ಅವರು ಹೇಳ್ತಾರೆ. ಸೊ ಈಗ 11 ಗಂಟೆಗೆ ಅವರ ವಿಚಾರಣೆ ಆರಂಭ ಆಗುತ್ತೆ. 11 ಗಂಟೆಗೆ ವಿಚಾರಣೆ ಆರಂಭ ಆದ್ರೆ ಅವ್ರು ಯಾವ್ಯಾವ ವಿಚಾರದ ಮೇಲೆ ವಿಚಾರಣೆಯನ್ನ ನಡೆಸ್ತಾರೆ ಇಡಿ ಅಧಿಕಾರಿಗಳು ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಜೊತೆಗೆ ರಾಜಣ್ಣ ಯಾವ ರೀತಿ ಅದಕ್ಕೆ ಮಾಹಿತಿಗಳನ್ನ, ಉತ್ತರವನ್ನ, ದಾಖಲೆಗಳನ್ನ ಒದಗಿಸ್ತಾರೆ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡ್ಬೇಕು. ರಾಜಣ್ಣ ಏನೋ ಹೇಳ್ತಿದ್ದಾರೆ, ನಾನು ಎಲ್ಲ ರೀತಿಯಲ್ಲಿ ಏನೋ ಸನ್ನದ್ಧನಾಗಿ ಅದ್ ದಾಖಲೆಗಳ ಸಮೇತ ಮಾಹಿತಿಗಳ ಸಮೇತ ಬಂದಿದ್ದೀನಿ ಅಂತ. ಇವತ್ತು ಹೆಂಗೆ ಯಾವ ರೀತಿ ವಿಚಾರಣೆ ನಡೆಯುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕು. ಈ ಮುಖಾಂತರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು DK Shivakumar ಅವ್ರಿಗೆ ರಾಜಣ್ಣ ಹುರುಳಾಗ್ತಾರ ಅಥವಾ ಅವರಿಂದ ಇವರಿಂದ ತನಿಖೆಗೆ ಸಹಕಾರ ಆಗುತ್ತಾ ಎಲ್ಲವೂ ಕೂಡ ಗೊತ್ತಾಗುತ್ತೆ ಇವತ್ತು Sharmita.
Okay, thank you Dharanish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.